ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 8ನೇ ವಚನದಿಂದ 10ನೇ ವಚನದವರೆಗೂ ಓದಿಕೊಳ್ಳೋಣ. ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಸಾಲವೂ ನಿಮಗೆ ಇರಬಾರದು. ಮತ್ತೊಬ್ಬರನ್ನು ಪ್ರೀತಿಸುವವನು ಧರ್ಮ ಪ್ರಮಾಣವನ್ನೆಲ್ಲ ನೆರವೇರಿಸಿದ್ದಾನೆ. ಹೇಗೆಂದರೆ ವ್ಯಭಿಚಾರ ಮಾಡಬಾರದು, ನರಹತ್ಯೆ ಮಾಡಬಾರದು, ಕದಿಯಬಾರದು, ಪರರ ಸೊತ್ತನ್ನು ಆಶಿಸಬಾರದು. ಈ ಮೊದಲಾದ ಎಲ್ಲ ಕಟ್ಟಳೆಗಳು ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸಬೇಕು ಎಂಬ ಒಂದೇ ಮಾತಿನಲ್ಲಿ ಅಡಕವಾಗಿವೆ. ಪ್ರೀತಿಯು ಮತ್ತೊಬ್ಬರಿಗೆ ಯಾವ ಕೇಡನ್ನು ಮಾಡುವುದಿಲ್ಲ. ಆದ ಕಾರಣ ಪ್ರೀತಿಯಿಂದಲೇ ಧರ್ಮ ಪ್ರಮಾಣವು ನೆರವೇರುತ್ತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ವಾಕ್ಯದಲ್ಲಿ ನೋಡಿರುವ ಪ್ರಕಾರ ನಾವು ಈ ಲೋಕದಲ್ಲಿ ಜೀವಿಸುವಾಗ ಒಬ್ಬರ ಮೇಲೆ ಒಬ್ಬರು ಪ್ರೀತಿಸಬೇಕು. ನಮ್ಮ ಮೇಲೆ ಪ್ರೀತಿಯ ಋಣ ಹೊರತು ಬೇರೆ ಯಾವ ಸಾಲವೂ ಕೂಡ ನಮ್ಮ ಮೇಲೆ ಇರಬಾರದು ಎಂಬುದಾಗಿ. ಯಾಕೆ ಎಂಬುದಾಗಿ ನೋಡುವಾಗ, ನಾವು ಒಬ್ಬರನ್ನು ಒಬ್ಬರು ಪ್ರೀತಿಸುವಾಗ ಧರ್ಮಶಾಸ್ತ್ರವನ್ನು ನಾವು ನೆರವೇರಿಸುವಂತವರಾಗಿದ್ದೇವೆ. ಯಾಕೆ ಎಂಬುದಾಗಿ ನೋಡುವಾಗ, ಪ್ರೀತಿಯಲ್ಲಿಯೇ ಧರ್ಮಶಾಸ್ತ್ರವು ಅಡಕವಾಗಿದೆ ಎಂಬುದಾಗಿ. ಪ್ರೀತಿಸುವಾಗ, ನಾವು ಒಬ್ಬರನ್ನು ಒಬ್ಬರು ಪ್ರೀತಿಸುವಾಗ ನಾವು ಕೆಟ್ಟತನಕ್ಕೆ ಹೇಸಿಕೊಳ್ಳುವಂತವರಾಗಿದ್ದೇವೆ. ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವಾಗ ನಾವು ಅವರಿಗೆ ಗೌರವ, ಮಾನ, ಪ್ರಭಾವವನ್ನು ತರುವಂತ ಒಂದು ಸಂಗತಿಗಳನ್ನು ಮಾಡುವಂತವರಾಗಿದ್ದೇವೆ. ಈ ಲೋಕದಲ್ಲಿ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವಾಗ ನಾವು ಯಾವುದು ಅವರಿಗೆ ಕೇಡು ಮಾಡುವುದಕ್ಕೆ ಯೋಚಿಸುವುದಿಲ್ಲ. ಅವರಿಗೆ ಯಾವ ಕೆಟ್ಟ ಒಂದು ಕಾರ್ಯ ಮಾಡುವುದಕ್ಕೂ ಕೂಡ ನಾವು ಯೋಚಿಸುವಂತವರಲ್ಲ. ಯಾಕೆ ಎಂಬುದಾಗಿ ನೋಡುವಾಗ, ನನ್ನನ್ನೇ ನಾನು ಪ್ರೀತಿಸುವ ರೀತಿಯಲ್ಲಿ ನನ್ನ ನೆರೆಯವರನ್ನು, ನನ್ನ ಬಂಧು ಮಿತ್ರರನ್ನು, ನನ್ನ ಸ್ನೇಹಿತರನ್ನು, ನನ್ನ ಒಡ ಹುಟ್ಟಿದವರನ್ನು, ನನ್ನ ತಂದೆ ತಾಯಿಗಳನ್ನು ನಾನು ಪ್ರೀತಿಸುವಾಗ ನಾನು ಅವರಿಗೆ ಕೇಡು ಮಾಡುವುದಿಲ್ಲ. ಅವರ ಕುರಿತಾಗಿ ನನ್ನ ಆಲೋಚನೆ ಅವರಿಗೆ ಹಾಳು ಮಾಡಬೇಕು, ಅವರ ಆಸ್ತಿಯನ್ನು ಕಿತ್ತುಕೊಳ್ಳಬೇಕು, ಅವರನ್ನು ದೋಚಿಕೊಳ್ಳಬೇಕು, ಅವರಿಗೆ ನಾನು ವ್ಯಭಿಚಾರ ಮಾಡಬೇಕು, ಅವರಿಗೆ ಮೋಸ ಮಾಡಬೇಕೆಂಬ ಒಂದು ಆಲೋಚನೆ ನನ್ನಲ್ಲಿ ಬರುವಂತದಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ನಾನು ಅವರನ್ನು ಪ್ರೀತಿಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ನಾವು ತಂದೆಯ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ನಾವು ತಂದೆಗೆ ಪ್ರೀತಿಸುವಾಗ ತಂದೆಯು ಕೂಡ ನಮ್ಮನ್ನು ಪ್ರೀತಿಸುವಂತವನಾಗಿದ್ದಾನೆ. ನಾವು ತಂದೆಯನ್ನು ಪ್ರೀತಿಸುವಾಗ ತಂದೆಯ ಆಜ್ಞೆಗಳನ್ನು ಕೈಕೊಂಡು ನಡೆಯುವಂತವರಾಗಿದ್ದೇವೆ. ನಾವು ಆಜ್ಞೆಗಳನ್ನು ಕೈಕೊಂಡು ನಡೆಯುವಾಗ ಧರ್ಮ ಪ್ರಮಾಣವು ನೆರವೇರುವಂತದಾಗಿದೆ. ಯಾಕೆ ಎಂಬುದಾಗಿ ನೋಡುವಾಗ ಧರ್ಮಶಾಸ್ತ್ರವು ಪ್ರೀತಿಯಲ್ಲಿ ಅಡಕವಾಗಿದೆ ಎಂಬುದಾಗಿ. ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸು ಎಂಬ ಒಂದು ಮಾತಿನಲ್ಲಿ ಧರ್ಮಶಾಸ್ತ್ರದಲ್ಲಿರ್ತಕ್ಕಂಥ ಆಜ್ಞೆಗಳಲ್ಲಿ ಇದು ಎರಡನೇ ಆಜ್ಞೆ ಆಗಿದೆ. ಈ ಎರಡನೇ ಆಜ್ಞೆ ಯಾವುದೆಂಬುದಾಗಿ ನೋಡುವಾಗ, ನಿನ್ನಂತೆಯೇ ನಿನ್ನ ನೆರೆಯವನನ್ನು ಪ್ರೀತಿಸು ಎಂಬುದಾಗಿ. ಇದಕ್ಕೆ ಮತ್ತೊಂದು ಆಜ್ಞೆ ಯಾವುದೇ ಇಲ್ಲ. ನಿನ್ನಂತೆಯೇ ನಿನ್ನ ನೆರೆಯವನನ್ನು ಪ್ರೀತಿಸು. ಆವಾಗ ಈ ಲೋಕದಲ್ಲಿ ನಾನು ಮತ್ತೊಬ್ಬರನ್ನು ಪ್ರೀತಿಸುವಾಗ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆಯಿಂದ ಜೀವಿಸುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಈ ಲೋಕದಲ್ಲಿ ನಾವು ಜೀವಿಸುವಾಗ ಯಾರು ನಾವು ಸಾಲ ಬಾಧೆಯಲ್ಲಿದ್ದೇವಾ, ಅನೇಕ ಕಷ್ಟ ಬಾಧೆಗಳಲ್ಲಿದ್ದೇವಾ, ದುಃಖದ ಒಂದು ವೇದನೆಯಲ್ಲಿದ್ದೇವಾ, ಈ ಲೋಕದಲ್ಲಿ ಅನೇಕ ನಾಶನ ಮಾರ್ಗದಲ್ಲಿ ನಾವು ಸಿಲುಕು ಹಾಕಿಕೊಂಡು ಆಲೋಚಿಸ್ತಾ ಇದ್ದೇವಾ, ನಮ್ಮಲ್ಲಿ ಪ್ರೀತಿಯ ಒಂದು ಋಣ ನಮ್ಮ ಮೇಲೆ ಇದೇನಾ? ನಾವು ಅನೇಕರಿಗೆ ಪ್ರೀತಿಸುತ್ತಾ ಇದ್ದೇವಾ? ನಮ್ಮ ನೆರೆಯವರಿಗೆ ಪ್ರೀತಿಸ್ತಾ ಇದ್ದೇವಾ? ನಮ್ಮ ಬಂಧು ಮಿತ್ರರಿಗೆ ನಾವು ಪ್ರೀತಿಸ್ತಾ ಇದ್ದೇವಾ? ನಮ್ಮ ಸ್ನೇಹಿತರಿಗೆ ನಾವು ಪ್ರೀತಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮ ಮೇಲೆ ಸ್ನೇಹಿತರ ಒಂದು ಪ್ರೀತಿಯ ಋಣ ಇದೇನಾ? ಬಂಧು ಮಿತ್ರರ ಪ್ರೀತಿಯ ಋಣ ಇದೇನಾ? ನನ್ನ ನೆರೆಯವರ ಪ್ರೀತಿಯ ಋಣ ನನ್ನ ಮೇಲೆ ಇದೇನಾ? ಇಲ್ಲ ನನ್ನ ಮೇಲೆ ಸಾಲದ ಬಾಧೆ ಇದೇನಾ? ಈ ಲೋಕದ ಚಿಂತೆಗಳು, ಈ ಲೋಕದ ಕಷ್ಟಗಳು, ಈ ಲೋಕದ ನಾಶನ ಮಾರ್ಗಗಳು, ಇವೆಲ್ಲವುಗಳ ಸಾಲ ನನ್ನ ಮೇಲೆ ಇದೇನಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಮ್ಮ ಮೇಲೆ ಈ ಲೋಕದಲ್ಲಿ ಯಾವುದು ಒಂದು ಋಣ ಇರಬೇಕೆಂಬುದಾಗಿ ನೋಡುವಾಗ, ನನ್ನನ್ನು ನಾನು ಯಾವ ರೀತಿಯಾಗಿ ಪ್ರೀತಿಸಿಕೊಳ್ಳುತ್ತೇನೋ ಆ ರೀತಿಯಾಗಿ ಬೇರೆಯವರನ್ನು ನಾನು ಪ್ರೀತಿಸುವಂತ ಋಣ ಒಂದು ಹೊರತು ಬೇರೆ ಯಾವ ಸಾಲವೂ ಕೂಡ ನಮ್ಮ ಮೇಲೆ ಇರಬಾರದು ಎಂಬುದಾಗಿ. ಯಾಕೆ ಎಂಬುದಾಗಿ ನೋಡುವಾಗ, ನಾವು ಪ್ರೀತಿಸುವಾಗ ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆಯುವಂತವರಾಗಿದ್ದೇವೆ. ಯಾಕೆ ಎಂಬುದಾಗಿ ನೋಡುವಾಗ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವಾಗ, ಈ ಲೋಕದಲ್ಲಿ ಜೀವಿಸುವಾಗ ನಾನು ಕಳ್ಳತನ ಮಾಡುವುದಕ್ಕೂ ಹೋಗುವುದಿಲ್ಲ, ಮೋಸ ಮಾಡುವುದಕ್ಕೂ ಹೋಗುವುದಿಲ್ಲ, ವಂಚನೆ ಮಾಡುವುದಕ್ಕೂ ಹೋಗುವುದಿಲ್ಲ, ನನ್ನ ನೆರೆಯವನ ಆಸ್ತಿಯನ್ನು ನಾನು ಅಪಹರಿಸುವುದಕ್ಕೂ ಹೋಗುವುದಿಲ್ಲ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ನೆರೆಯವನನ್ನು ನಾವು ವಂಚಿಸ್ತಾ ಇದ್ದೇವಾ? ನಮ್ಮ ನೆರೆಯವನನ್ನು ನಾವು ಕಳ್ಳತನದಿಂದ ಮಾಡ್ತಾ ಇದ್ದೇವಾ? ನಮ್ಮ ನೆರೆಯವನ ಮೇಲೆ ನಾವು ಅತ್ಯಾಚಾರ ಮಾಡ್ತಾ ಇದ್ದೇವಾ? ನಮ್ಮನ್ನೇ ನಾವು ಈ ಒಂದು ದಿನದಲ್ಲಿ ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಈ ಲೋಕದಲ್ಲಿ ಪ್ರೀತಿಯಿಂದ ಜೀವಿಸ್ತಾ ಇದ್ದೇವಾ? ಈ ಲೋಕದ ಸಾಲ ಬಾಧೆಗಳಲ್ಲಿ ಜೀವಿಸ್ತಾ ಇದ್ದೇವಾ? ಪ್ರೀತಿಯ ಋಣದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.